ಹಾಯ್, ಹಲೋ, ನಮಸ್ಕಾರ. Welcome back to another video. ನೀವು ನೋಡ್ತಾ ಇದ್ದೀರಾ Latha Raghu vlogs in Kannada YouTube channel. ನಾನು ಲತಾ, ನಾನು ತುಮಕೂರಿನಿಂದ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ birthdayge ನಾನು ಯಾವ ಡ್ರೆಸ್ ಶಾಪ್ ಮಾಡಿದ್ದೀನಿ ಮತ್ತು ಹಬ್ಬಕ್ಕೆ ಏನೆಲ್ಲ groceries shop ಮಾಡ್ಕೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ರೆಸಿಪಿನ ನೋಡ್ಕೊಂಡು ಬರೋಣ ಬನ್ನಿ. ಇದು ನಮ್ಮಮ್ಮ ಮಾಡೋ ಸ್ಟೈಲ್ ಟೊಮೊಟೊ ಬಾತ್ ರೆಸಿಪಿ. ಈ ಥರ ಮಾಡೋ ಟೊಮೊಟೊ ಬಾತ್ ಚಂದುಗೆ ಸಖತ್ ಫೇವ್ರೆಟ್. ನೀವು ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಬನ್ನಿ ರೆಸಿಪಿ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಚಕ್ಕೆ, ಲವಂಗ ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಬೇಕು. ನೀವು ಬೇಕಾದರೆ ಪುದೀನನ ಏನು ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲ ಕಲರ್ ಸ್ವಲ್ಪ ಗ್ರೀನಿಶ್ ಆಗಿರುತ್ತೆ ಇದು ಟೊಮೊಟೊ ಬಾತು. ಕಟ್ ಮಾಡಿ ಹಾಕ್ಕೊಂಡ್ರೆ ಯೆಲ್ಲೋಯಿಶ್ ಆಗಿ ಬರುತ್ತೆ. ನಿಮಗೆ ಗ್ರೀನ್ ಇಷ್ಟ ಇಲ್ಲ ಅಂದರೆ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಅದ್ರ ಜೊತೆಗೆ ಮೂರು ಹಚ್ಕೊಂಡಿರೋವಂಥ ದೊಡ್ಡ ಟೊಮೊಟೊ ಮತ್ತು ಒಂದು ಎರಡು ಆನಿಯನ್ ತೊಗೊಂಡಿದ್ದೀನಿ. ಈಗ ಕುಕ್ಕರ್ಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಚಕ್ಕೆ, ಎರಡು ಪೀಸ್ ಲವಂಗ ಮತ್ತು ಪಲಾವ್ ಎಲೆ ಮತ್ತು ಒಂದು ಏಲಕ್ಕಿ, ಆಮೇಲೆ ಕಸೂರಿ ಮೆಥಿ, ಆಮೇಲೆ ಸ್ವಲ್ಪ ಸೋಂಪು, ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಅದೇ ಅದೇ ಫ್ಲೇವರ್ ಬರುತ್ತೆ, ಸ್ವಲ್ಪ ಮಾತ್ರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇವಾಗ ರುಬ್ಬಿರ್ತೀವಲ್ಲ ಪುದೀನ ಎಲ್ಲ ಹಾಕಿ ಮಿಕ್ಸಿಲಿ, ಅದನ್ನು ಮಿಕ್ಸ್ ಆ ಪೇಸ್ಟ್ನ ಹಾಕ್ಕೊಳ್ಳಿ. ಇದು ಹಾಕೊಂಡ್ಮೇಲೆ ಸ್ವಲ್ಪ ಇದು ಫ್ರೈ ಆಗಿ ಒಂದು ಐದು ನಿಮಿಷ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಾದಮೇಲೆ ನೀವು ನೆಕ್ಸ್ಟು ಕಟ್ ಮಾಡಿರೋವಂಥ ಆನಿಯನ್ನ ಹಾಕ್ಕೊಬೇಕು. ಆನಿಯನ್ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫ ಒಂದು ಟೂ ಮಿನಿಟ್ಸ್ ನೀವು ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮಿಕ್ಸಿ ಜಾರಿಗೆ ಮತ್ತೆ ಹಸಿರು ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ನೀವು ಒಂದು ಟೂ ಮಿನಿಟ್ಸು ಒಂದು ಮಿನಿಟ್ ಫ್ರೈ ಮಾಡ್ಕೊಬೇಕು. ಇದು ಈಗ ನೀವು ಇದಕ್ಕೆ ಬೇಯಿಸಿರೋವಂಥ ಬಟಾಣಿನ ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿರೋಂಥ ಬಟಾಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲ ನೀವು ಹಸಿ ಬಟಾಣಿ ಹಾಕ್ಕೊತೀರಾ ಅಂದರೆ ಒಂದೇ ಸತಿ ಇವಾಗಲೇ ಡೈರೆಕ್ಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಆಮೇಲೆ ನಾನು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಟರ್ಮರಿಕ್ಕನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಒಂದು ಕಡೆ ಬಿಸಿನೀರನ್ನ ಕಾಯೋಕೆ ಇಟ್ಕೊಂಡಿರಬೇಕು. ಆವಾಗ ಹಾಕಿದ್ರೆ ಬೇಗ, ಬಿಸಿ ನೀರು ಹಾಕಿದ್ರೆ ಬೇಗ ಟೊಮೊಟೊ ಬಾತ್ ನಮ್ಗೆ ರೆಸಿಪಿ ಬೇಗ ಆಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ.
ಈಗ ನೀರೆಲ್ಲ ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ರೈಸ್ನ ಹಾಕ್ಕೊತಾ ಇದ್ದೀನಿ. ನಾನು ರೈಸ್ನೇನು ಸೋಕ್ ಮಾಡಿಲ್ಲ, ನಾನು ಡೈರೆಕ್ಟಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ನೀವು ಸೋಕ್ ಮಾಡಿ ಹಾಕ್ಕೊಳ್ರಿ. ಅದಾದಮೇಲೆ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಎರಡು ವಿಷಲ್ ಕೂಗ್ಸಿದ್ದೀನಿ. ಈಗ ಟೊಮೊಟೊ ಬಾತ್ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾನು ಇದಕ್ಕೆ ರಾಯ್ತ ಮಾಡ್ತಿದ್ದೀನಿ. ಕೂಗಿರೋ ಹಚ್ಚಿರೋ ಅಂಥ ಕುಕ್ಕುಂಬರ್ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ನಾನು ಕರ್ಡು ಮತ್ತು ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾದರೆ ನೀವು ಎಕ್ಸ್ಟ್ರಾ ಇನ್ನೂ ಏನಾದ್ರೂ ಆನಿಯನ್ ಎಲ್ಲ ಆ್ಯಡ್ ಮಾಡ್ಕೊಬೋದು. ನಮ್ಮನೇಲಿ ಜಾಸ್ತಿ ಯಾರೂ ತಿನ್ನಲ್ಲ, ಪೂರ್ವಿಕ ಮಾತ್ರ ತಿನ್ನೋದು. ಅದಕ್ಕೆ ನಾನು ನಮ್ಮ ಮನೆಯವರು ಮತ್ತು ಪೂರ್ವಿಕ ಇಬ್ಬರೇ ತಿನ್ನೋದು, ಅದಕ್ಕೆ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೋಡಿರಿ ಟೊಮೊಟೊ ಬಾತ್ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಲಂಚ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ ಮಕ್ಕಳಿಗೆ. ಈಗ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿದಾಯಿತು. ಈಗ ನಾನು ನೆನ್ನೆ ಏನೇನು ಶಾಪ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಈಗ ಕಾಲುಂಗುರ ತೊಗೊಂಡಿದ್ದೀನಿ. ನಾನು ರೀಸೆಂಟಾಗೇ ಕಾಲುಂಗುರ ಪರ್ಚೇಸ್ ಮಾಡಿದ್ದೆ, ಆದರೆ ಅದು ಲೂಸಾಗಿ ಕಾಲಿಂದ ಬಿದ್ದು ಹೋಗ್ತಾಯಿತ್ತು, ಹೊರಗಡೆ ಬಂದುಬಿಡ್ತಿತ್ತು ನಡೀತಾ ಇದ್ದರೆ ಫಾಸ್ಟಾಗೆಲ್ಲ. ಅದಕ್ಕೆ ನಾನು ಹೊಸದು ಬೇರೆದು ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಸ್ವಲ್ಪ ಟೈಟ್ ಮಾಡಿಸ್ಕೊಂಬಂದಿದ್ದೀನಿ. ಈಗ ನನಗೆ ಇದು ಕರೆಕ್ಟಾಗಿ ಆಗುತ್ತೆ. ನೆಕ್ಸ್ಟ್ ಇದಾದಮೇಲೆ ನಾನು birthdayge ಏನು ಶಾಪ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ.
birthdayge ಯಾವ ಡ್ರೆಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ನಾನು birthdayge ವೆಸ್ಟರ್ನ್ ಡ್ರೆಸ್ ಶಾಪ್ ಮಾಡಿದ್ದೀನಿ. ಒಂದು ಜೀನ್ಸ್ ತೊಗೊಂಡಿದ್ದೀನಿ, ಇದೇ ಆ ಜೀನ್ಸು.
ಮೊದಲನೇದಾಗಿ ಜೀನ್ಸ್, ಗ್ರೀನ್ ಕಲರ್ ಜೀನ್ಸು.
ಅದಾದಮೇಲೆ ಒಂದು ಸಿಂಪಲ್ ಆಗಿರುವಂಥ ಟೀ ಶರ್ಟ್ ತೊಗೊಂಡಿದ್ದೀನಿ. ಈ ಟೀ ಶರ್ಟ್ ನನಗೆ ತುಂಬ ಇಷ್ಟ ಆಯಿತು. ಈ ಕಲರ್ ಟೀ ಶರ್ಟ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಪರ್ಚೇಸ್ ಮಾಡಿದ್ದೀನಿ. ಇದಾದಮೇಲೆ ಒಂದು ಸಿಂಪಲ್ ಆಗಿರೋ ಇನ್ನೊಂದು ಟೀ ಶರ್ಟ್ ಪರ್ಚೇಸ್ ಮಾಡಿದ್ದೀನಿ. Green colour, parrot green colour T shirt ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇದೊಂದು ಎಕ್ಸ್ಟ್ರಾ ಇರಲಿ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದೆ. ಈಗ ಹಬ್ಬಕ್ಕೆ ಏನು groceries ಶಾಪ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ. ಇದು ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡೋವಂಥ ಫ್ರಂಟ್ ಲೋಡ್ ಲಿಕ್ವಿಡ್ಡು. ನೆಕ್ಸ್ಟ್ ಇದಾದಮೇಲೆ ಹ್ಯಾಂಡ್ ವಾಶ್ ಮಾಡೋಕ್ಕೆ ಅಂತ ಸೋಪಿನ ಪುಡಿ. ನೆಕ್ಸ್ಟು ಇದು ಗ್ರೇಪ್ಸ್.
ಅದಾದಮೇಲೆ ರಾಕ್ ಸಾಲ್ಟು, ತುಪ್ಪ ಇನ್ನೊಂದಿತ್ತಲ್ಲ, ಟೂ ಕೆ ಜಿ ತೊಗೊಂಬಂದಿದ್ದು. ಅದಾದಮೇಲೆ ಕಡಲೆ, ಕಡಲೆ ಬೀಜ, ಬಿಳಿ ಎಳ್ಳು, ಇದು ತೊಗರಿಬೇಳೆ, ಇದು ಡ ಮನೆಗೆ ಯೂಸ್ ಮಾಡೋಕ್ಕೆ ಅಂತ ತಂದಿದ್ದೀನಿ ಎರಡು ಕೆ ಜಿ ಸಪ್ರೇಟಾಗಿ. ಇದು ಒಬ್ಬಕ್ಕೆ ಹಬ್ಬಕ್ಕೆ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಹಾಫ್ ಕೆ ಜಿ ತೊಗೊಂಬಂದಿದ್ದೀನಿ. ಅದಾದಮೇಲೆ ಕಡಲೆ ಬೀಜ, ಕಡಲೆ ಬೀಜ ಕರ್ಜಿಕಾಯಿ ಎಲ್ಲ ಮಾಡೋಕ್ಕೆ ಅಂತ ತೊಗೊಂಬಂದಿದ್ದೀನಿ ಜಾಸ್ತಿ, ಎರಡು ಕೆ ಜಿ. ಇನ್ನೊಂದು ಕೆ ಜಿ ತುಪ್ಪ, ಇದು ಅರ್ಧ ಕೆ ಜಿ ನಾನು ನಾ ನೈವೇದ್ಯಕ್ಕೆ ಅಂತ ಇಡೋಕ್ಕೆ ಸಿಹಿ ತಿಂಡಿ ಮಾಡಬೇಕಲ್ಲ ಅದಕ್ಕೆ ಹಾಕೋಕ್ಕೆ ಅಂತ ಸಪ್ರೇಟ್ ತೊಗೊಂಬಂದಿದ್ದೀನಿ. ಇದು ಮೈದಾ ಒನ್ ಆ್ಯಂಡ್ ಹಾಫ್ ಕಿಲೋ ತೊಗೊಂಬಂದಿದ್ದೀನಿ. ಇದು ರೈಸ್ ಫ್ಲೋರು, ಇದು ರೈಸ್ ಫ್ಲೋರೇನೆ. ಇದು ಅರ್ಧ ಕೆ ಜಿ ಎಕ್ಸ್ಟ್ರಾ ಒಬ್ಬಟ್ಟು ಹಾಕೋಕ್ಕೆ, ಒಬ್ಬಟ್ಟು ಮಾಡೋಕ್ಕೆ ಅಂತ ತೊಗೊಂಬಂದಿದ್ದೀನಿ. ಇದು ಜೀರಿಗೆ, ಮೆಂತೆ, ಇದು ಸಾಲ್ಟು. ಇದು ಸ್ವೀಟ್ ಮಾಡೋಕ್ಕೆ ಎಲ್ಲ ಬೇಕಲ್ಲ ಬೆಲ್ಲ, ಅದಕ್ಕೆ ಜಾಸ್ತಿ ತೊಗೊಂಬಂದಿದ್ದೀನಿ, ಫೈವ್ ಕಿಲೋ ಇದೆ. ಕಡಲೆಬೇಳೆ, ಇದು ಕಡಲೆಕಾಳು, ಆಮೇಲೆ ಖರ್ಜೂರ, ಲೇಸು, ಇದೆಲ್ಲ ಏರ್ ಔಟ್ ಆಗಿಬಿಟ್ಟಿದೆ ನೋಡಿ, ಎರಡು ತೊಗೊಂಬಂದಿದ್ದಾರೆ ಹುಡುಗರು. ಇದು ಸಕ್ಕರೆ. ಸಣ್ಣ ಪುಟ್ಟದೆಲ್ಲ ತೊಗೊಂಬಂದಿದ್ದೀನಿ ಮನೆಗೆ ಯೂಸ್ ಮಾಡೋಕ್ಕೆ ಅಂತ. ಪಾತ್ರೆ ಬೆಳಗೋ ಬಾರು, ಆಮೇಲೆ ಇದು ಲಿಟ್ಲ್ ಆರ್ಟ್ಸ್, ಇದು ರಘುಗೆ ಫೇವ್ರೇಟ್. ಇದು ಪೂರ್ವಿ ತೊಗೊಂಬಂದಿರೋದು ಯೂನಿಬಿಕ್ಸು. ಇದು ಚಂದು ಫೇವ್ರೇಟು ನ್ಯೂಟ್ರಿ ಚಾಯ್ಸು, ಚಂದು ಯಾವಾಗಲೂ ಇದನ್ನೇ ತೊಗೊಂಬರೋದು. ಇದು ಕಡಲೆ ಹಿಟ್ಟು, ಒಂದು ಒಂದು ಕಿಲೋ ಕಡಲೆ ಹಿಟ್ಟು ತೊಗೊಂಬಂದಿದ್ದೀನಿ. ನೆಕ್ಸ್ಟು ಇದು ಬಾತ್ರೂಮ್ಗೆ ಹಾಕೋದು ಫ್ರೆಶ್ನರ್, ಹೇರ್ ಫ್ರೆಶ್ನರು. ಆಮೇಲೆ ಇದು ಏರ್ ಫ್ರೆಶ್ನರು. ಈ ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ, ನನ್ನ ಮೋಸ್ಟ್ ಫೇವ್ರೆಟ್ ಫ್ರಾಗ್ರೆನ್ಸ್ ಅದು. ಅದಾದಮೇಲೆ ರಾಖಿ ಹಬ್ಬ ಬರ್ತಾ ಇದೆಯಲ್ಲ, ರಾಖಿ ತೊಗೊಂಬಂದಿದ್ದೀನಿ. ಆಮೇಲೆ ಪೂರ್ವಿ ಹೇರ್ ಬ್ಯಾಂಡ್ ತೊಗೊಂಡಿದ್ದೆ. ಹೆಸರುಬೇಳೆ, ಸೋಂಪು ಮತ್ತು ಪಿಗ್ಗಿ ಬ್ಯಾಂಕು. ಇದು ನನಗೆ ನಾನು ಯೂಸ್ ಮಾಡೋಕ್ಕೆ ಅಂತ ತೊಗೊಂಬಂದಿರೋದು. ನಾನು ಆಲೇ ಮಣ್ಣಿಂದೆಲ್ಲ ತೊಗೊಂಬಂದು ನೋಡಿದ್ದೀನಿ, ಅದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ, ಒಡೆದಾಕಿದ್ರೆ ಮತ್ತೆ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸ್ ಅದೆಲ್ಲ ತೊಗೊಂಬಂದು ನೋಡಿದ್ದೀನಿ. ಅದಕ್ಕೆ ಒಂದಷ್ಟು ಯಾವಾಗಲೂ ಇನ್ವೆಸ್ಟ್ ಮಾಡೋದು ತಪ್ಪುತ್ತೆ ಅಂತ ನಾನು ಈ ಥರದ್ದು ತೊಗೊಂಬಂದಿದ್ದೀನಿ. ಹುಡುಗರ ಹತ್ರ ಎಲ್ಲ ಇದೆ, ಅವರು ವುಡ್ಡಿನ ತೊಗೊಂಡಿದ್ದಾರೆ, ಅವರು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ರು. ನಾನು ಹುಡುಕ್ತಾ ಇದ್ದೆ, ನನಗಿದು ಇಷ್ಟ ಆಯಿತು ತೊಗೊಂಬಂದೆ. ಈ ನೆಕ್ಸ್ಟ್ ಆ ಬಾಕ್ಸ್ ತೊಗೊಂಬಂದಿದ್ದೀನಿ. ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.